Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು ನನ್ನ ತಂಗಿರು ಮತ್ತು ನಮ್ಮ ಅತ್ತೆ. ನಮ್ಮ ಅತ್ತೆ ಅಂದರೆ ನನ್ನ ತಂಗಿ ಅವ್ರ ಅತ್ತೆ, ನನಗೂ ಅತ್ತೆ ಅಲ್ವಾ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇನ್ನೇನು ಜಾತ್ರೆ, ಸಾರಿ ಜಾತ್ರೆ ಅಲ್ಲ, ಇನ್ನು ಮುಂದಿನ ವಾರ, ಮುಂದಿನ ಮಂಗಳವಾರನೇ ಹಬ್ಬ ಇರುವಂಥದ್ದು, ಮಾರಮ್ಮನ ಹಬ್ಬ ನಮ್ಮೂರಲ್ಲಿ. ಹಾಗಾಗಿ ಅದು ಮುಗಿಸ್ಕೊಂಡು ಹೋಗ್ಬಿಡು ಅಂತ ನನ್ನ ತಂಗಿ ಮತ್ತು ಅವ್ರ ಚಿಕ್ಕಪ್ಪ ಎಲ್ಲರೂ ಹೇಳ್ತಾ ಇದ್ದಾರೆ. ವೇದು ಪಾಪ ಅಂತೂ ಬಂದಾಗಿನಿಂದ ನೋಡ್ತಾ ಇರ್ಬೋದು, ಈ ಥರ ಸೈಕಲ್ ಬಿಟ್ಟು ಇಳಿತಾನೇ ಇಲ್ಲ. ನಾನು ಬಂದು ಈ ಥರ ಅಡ್ಡ ಇಟ್ಕೊಂಡ್ರೆ ಬೇಡ ಅಂತ ಅಳ್ತಾ ಇದ್ದಾನೆ. ಇದು ಬಂದುಬಿಟ್ಟು ನಾವೇನು ಊಟಕ್ಕೆ ಹೋಗಿದ್ವಿ ಅವತ್ತು ನೈಟ್ ವಿಡಿಯೋ. ಅದಾದಮೇಲೆ ನೋಡ್ತಾ ಇರ್ಬೋದು, ಇವಳು ನಾಮಕರಣಕ್ಕೆ ಹೋಗಿದ್ವಿ, ನಾಮಕರಣದ ವ್ಲಾಗ್ ಹಾಕಿದ್ದೀನಿ ನಾನು. ಇವಾಗ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡವಳಾಗಿದ್ದಾಳೆ. ಅಣ್ಣಾರಿಗೆ ರಾಖಿ ಕಟ್ಟಕ್ಕೆ ಬಂದಿದ್ದಾಳೆ. ಅದು ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಷ್ಟೊಂದಾಗಿ, ಆದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಪುಟಾಣಿ ಪಾಪು ಇವಳು, ಚಾರು ಅಂತ ಹೇಳ್ಬಿಟ್ಟು ಇವಳ ಹೆಸರು. ಅಣ್ಣವ್ರಿಗೆ ರಾಖಿ ಕಟ್ಟಕ್ಕೆ ಬಂದಿದ್ದಾಳೆ, ಚಿರುಗೂ ಮತ್ತು ವಿಕ್ಕುಗೂ. ಅಣ್ಣ ಅಂತ ಎಷ್ಟು ಚೆನ್ನಾಗಿ ಕರೀತಾಳೆ ಮುದ್ದು ಮುದ್ದಾಗಿ, ಎಷ್ಟು ಆಸೆ ಮಾಡಿ ರಾಖಿ ಕಟ್ಟಿದ್ಲು. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲರೂ ಸ್ಕೂಲಿಗೆ ಹೊರಟಿದ್ದಾರೆ. ಚಿರು ಮತ್ತು ವಿಕ್ಕು ಆಲ್ರೆಡಿ ರೆಡಿಯಾಗಿ ಬಂದು ಕಾಯ್ತಾ ಇದ್ದಾನೆ ಅಣ್ಣನಿಗೋಸ್ಕರ. ಇವಾಗ ಅಣ್ಣ ಕೂಡ ರೆಡಿ ಆಗ್ತಾ ಇದ್ದಾನೆ. ಇವ್ನು ನಮ್ಮ ವೇದು ಪಾಪ ಬಂದುಬಿಟ್ಟು ಅವರಿಬ್ಬರಿಗೂ ಇವಾಗ ಬಾಯ್ ಹೇಳೋಕ್ಕೆ ಅಂತ ಹೇಳ್ಬಿಟ್ಟು ಅವನು ಕೂಡ ಮುಂದೆ ನಿಂತು ಅಣ್ಣ ಅವ್ರಿಗೆ ಕಳ್ಸೋಕ್ಕೆ ರೆಡಿ ಮಾಡಿಸ್ತಾ ಇದ್ದಾನೆ. ಅಣ್ಣನ ಬ್ಯಾಗ್ ಕೂಡ ಹಿಡ್ಕೊಂಡಿದ್ದಾನೆ. ನೀನು ಹೋಗ್ಬಪ್ಪ ವೇದು ಪಾಪು ಅಂತ ಹೇಳಿದರೆ, ಸರಿ ನಾನು ಹೋಗ್ತೀನಿ ಅಣ್ಣರ ಜೊತೆಗೆ ಅಂತ ಹೇಳ್ತಾ ಇದ್ದಾನೆ. ಸ್ಕೂಲಿಗೆಲ್ಲ ಹೊರಟಿದ್ದಾಯ್ತು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಪಟ ಪಟನೇ ರೆಡಿ ಆಗಿಬಿಟ್ಟು ಒಂದು ಸ್ವಲ್ಪನೂ ಹಠ ಮಾಡದೆ ಹೊರಡ್ತಾ ಇದ್ದಾರೆ. ಮತ್ತು ಇವತ್ತು ಟೆಸ್ಟ್ ಕೂಡ ಇದೆಯಂತೆ. ಎಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅಂದರೆ ನನಗಂತೂ ಅವ್ರು ಮಾತಾಡೋದು ಕೇಳಿಸ್ಕೊತಾ ಇದ್ದರೆ ಇನ್ನೂ ಕೇಳಿಸ್ಕೊಬೇಕು ಅನ್ನೋ ಹಾಗಾಗುತ್ತೆ. ಇಬ್ಬರು ಅಷ್ಟೇ ತುಂಬ ಚೆನ್ನಾಗಿ ಮುದ್ದಾಗಿ ಮಾತಾಡ್ತಾರೆ ನನ್ನ ತಂಗಿ ಮಕ್ಕಳು. ಇನ್ನು ಮಧುರ ಮತ್ತು ವಿನು ನೈಟೇನೇ ಅಮ್ಮನ ಹತ್ರ ಹೋದರು. ಅಪ್ಪ ಅಮ್ಮ ಇಬ್ಬರೇ ಇರ್ತಾರಲ್ವ ಮನೆಯಲ್ಲಿ, ಅವ್ರಿಗೂ ಕೂಡ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ನೈಟೇನೆ ಕಳಿಸಿದ್ವಿ ವಿನುನ ಮತ್ತು ಮಧುರನ. ಇನ್ನು ನನ್ನ ತಮ್ಮ ತಮ್ಮನ ಹೆಂಡ್ತಿನೂ ಇಲ್ಲೇ ಇದ್ದಾರೆ, ನಾನು ವೇದು ಪಾಪು ಇಲ್ಲೇ ಇದ್ದೀವಿ. ಅವ್ರಿಗೂ ಒಂಥರ ಮಕ್ಕಳನ್ನೆಲ್ಲ ಮೊಮ್ಮಕ್ಕಳನ್ನೆಲ್ಲ ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನು ಕಳಿಸಿದ್ವಿ. ಮತ್ತು ಇವತ್ತು ಬೆಳಗ್ಗೆ ಬೇಗನೆ ಹೊರಡಬೇಕಲ್ಲ ವಿನು ಸ್ಕೂಲಿಗೆ, ಅದಕ್ಕಾಗಿ ಕಳಿಸಿದ್ವಿ. ಇವಾಗ ಬಂದು ನೋಡ್ತಾ ಇರ್ಬೋದು ಪಟ್ಲಿ ಮರಿಗಳು ನೋಡ್ತಾ ಇದ್ದರೆ ನಮ್ಮ ಪಟ್ಲಿ ಮರಿ ಏನಪ್ಪ ಅಂತ ಚಿಂತೆ ಆಗುತ್ತೆ. ಎಷ್ಟು ಚೆನ್ನಾಗಿದೆ ವೆದರು ಇಷ್ಟೊತ್ತಿಗೆ ಅಂತ. 8:30ಗೆ ಇವರು ಶಾಲೆಗೆ ಹೋಗ್ತಾ ಇರುವಂಥದ್ದು.
ನೋಡ್ತಾ ಇರೋ ನಮ್ಮ ಚಿರು ಪುಟ್ಟ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾನೆ. ಮೊದಲಾದರೆ ನಾವು ಕೂಡ ಫಸ್ಟಿಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಹಠ ಮಾಡ್ತಾಯಿದ್ವಿ. ಇವರೇನು ಇಲ್ಲ, ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ, ಚಿರು ಮತ್ತು ವಿಕ್ಕು. ಇಷ್ಟು ದಿನ ಅಂಗನವಾಡಿಗೆ ಹೋದ, ಇವಾಗ ನಾನು ಅಣ್ಣನ ಜೊತೆಗೇ ಸ್ಕೂಲ್ಗೆ ಹೋಗ್ತೀನಿ ಅಂತ ಅವನು ಕೂಡ ಬೇಬಿ ಸಿಟ್ಟಿಂಗ್ ಹೋಗ್ತಾ ಇದ್ದಾನೆ. ಇವನು ಬಂದುಬಿಟ್ಟು ಲಂಚ್ ಬ್ಯಾಗು ಹಿಡ್ಕೊಳಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅವ್ರ ಅಣ್ಣಂದು. ಎಲ್ಲರೂ ಕೂಡ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಕೂತ್ಕೊಳ್ಳೋಣ ಅಂತ ಕೂತಿದ್ದೀವಿ. ಇನ್ನೇನು ಬಸ್ ಬರೋ ಟೈಮ್ ಅಂತೆ, ಹಾಗಾಗಿ ನಮ್ಮ ಚಿರುಪಾಪುಗೆ ಸಾರಿ ವಿಕ್ಕುಗೆ ಸ್ಕೂಲ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಒಂಥರ ಏನೋ ಬೇಜಾರು, ಇವತ್ತು ನಾನು ಇಲ್ಲೇ ಮನೆಯಲ್ಲೇ ಇರಬೇಕು ಅನ್ನೋ ಫೀಲು ವೇದು ಪಾಪುನ ನೋಡಿಬಿಟ್ಟು. ಚಿರುಗೆ ಆ ಥರ ಇಲ್ಲ, ಅವನು ಹೋಗಬೇಕು ಇವತ್ತು ಟೆಸ್ಟ್ ಇದೆ ಅಂತ ಅವನು. ಇವನು ಬಂದು ಚಿಕ್ಕವನು ಇಲ್ಲ ನಾನು ಹೋಗೋದು ಬೇಡ ಅಂತ ಅವ್ರ ಅಮ್ಮನ ಹತ್ರ ಹಠ ಮಾಡ್ತಾ ಇದ್ದ ಅನಿಸುತ್ತೆ. ನಾವು ಆ ಟೈಮಲ್ಲಿ ಕಾಣಿಸ್ಕೊಂಡಿಲ್ಲ, ಮತ್ತು ಇನ್ನೂ ಜಾಸ್ತಿ ಹಠ ಮಾಡ್ತಾನೆ ಅಂತ ಒಳಗಡೆ ಇದ್ವಿ. ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನೇ ಹೇಳ್ತಾ ಇದ್ದ ಅವ್ರ ಅಮ್ಮನ ಜೊತೆ. ನೋಡ್ತಾ ಇರ್ಬೋದು.
What is your name, Ekansh?
ಜೋರಾಗಿ ಜೋರಾಗಿ ಹೇಳ್ಬೇಕು. ನಾವು ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. What is your name? What is your name?
My name is Ekansh.
School name? School name?
Arun Public School.
Arur Public School.
RF Colony.
Car ಇವನಿಗೆ ನೇಮ್ ಚಿನ್. What is your name?
My name is Chiru.
What is your school name?
Ari Public School.
ಯಾವ ಊರು?
Mattisalali.
Your school village name ಹೇಳು.
ನನಗೆ ಇವ್ರನ್ನ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ, ಊರಿಗೆ ಹೋಗೋದೇ ಬೇಡ ಅನಿಸುತ್ತೆ ಇವ್ರ ಆಟ ತುಂಟಾಟಗಳನ್ನ ನೋಡ್ತಾ ಇದ್ದರೆ. ಇವಾಗ ಬಂದು ಇನ್ನೇನು ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮರ ಮನೆಗೆ ಅಂತ ಬಂದಿದ್ದೀನಿ. ನಮ್ಮ ಚಿಕ್ಕಮ್ಮ ಇಲ್ಲ, ಹೊಲದ ಕೆಲ್ಸಕ್ಕೆ ಹೋಗಿದ್ದರು. ಹಾಗಾಗಿ ಸೊಸೆ ಮತ್ತು ಮೊಮ್ಮಗಳು ಇದ್ದರು. ಅವ್ರ ಹತ್ರ ಮಾತಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಟೀ ಮಾಡ್ತೀನಿ ಅಂತ ಹೇಳಿದ್ಲು, ಬೇಡ ಅಂತ ಹೇಳಿದೆ. ಊಟ ಮಾಡಿರಿ ಅಂತ ಹೇಳಿದರು. ಇಲ್ಲ, ಎಲ್ಲ ಮುಗಿಸ್ಕೊಂಬಂದಿದ್ದೀವಿ, ಚಿಕ್ಕಮ್ಮನ ನೋಡ್ಕೊಂಡು ಹೋಗೋಣ, ಚಿಕ್ಕಪ್ಪ ಚಿಕ್ಕಮ್ಮ ಏನು ಮಾಡ್ತಾಯಿದ್ದಾರೆ ಅಂತ ಬಂದ್ವಿ ಅಂತ ಮಾತಾಡ್ಕೊತ ಕೂತಿದ್ವಿ. ಅವಳು ಬಂದು ನಮ್ಮ ಸೊಸೆ. ಅದಾದಮೇಲೆ ಅಲ್ಲಿಂದ ನಾನು ನಮ್ಮ ಚಿಕ್ಕಮ್ಮರ ಮನೆಗೆ ಬಂದೆ, ಇನ್ನೊಬ್ಬ ಚಿಕ್ಕಮ್ಮರ ಮನೆಗೆ. ಇವ್ರು ಬಂದುಬಿಟ್ಟು ಟೈಲರು, ಬಟ್ಟೆ ಹೊಲಿತಾರೆ. ನಾನೆಲ್ಲ ಬ್ಲೌಸ್ಗಳನ್ನೆಲ್ಲ ಇಲ್ಲೇ ಹೊಲಿಸೋ ಅಂಥದ್ದು. ಹಾಗಾಗಿ ಬ್ಲೌಸ್ ಕೊಟ್ಟಿದ್ದೆ. ಗೌರಿ ಹಬ್ಬಕ್ಕೆ ಅಮ್ಮ ಸೀರೆ ಏನು ಕೊಡಿಸಿದ್ರು ಅದು ಕೇಳಿಬಿಟ್ಟು ಇನ್ನೂ ರೆಡಿ ಆಗಿಲ್ಲ ಅಂತ ಹೇಳಿದ್ರು. ಹಬ್ಬದಷ್ಟೊತ್ತಿಗೆ ರೆಡಿ ಮಾಡಿರಿ ಅಂತ ಹೇಳ್ಬಿಟ್ಟು ಅಂಗನವಾಡಿ ಹತ್ರ ಬಂದೆ. ಅಂಗನವಾಡಿಯಲ್ಲಿರೋರು ಬೇರೆ ಅಲ್ಲ, ಅವರು ಕೂಡ ನಮ್ಮ ಚಿಕ್ಕಪ್ಪನ ಹೆಂಡ್ತಿನೇ, ಆದರೆ ಅಕ್ಕ ಅಂತ ಮಾತಾಡಿಸಿ ಅಭ್ಯಾಸ. ಹಾಗಾಗಿ ಇಲ್ಲಿ ಕೂಡ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ವೇದು ಪಾಪು ಬಂದು ಇವನ್ನೆಲ್ಲ ನೋಡಿ ಚೆನ್ನಾಗಿ ಆಟ ಆಡ್ತಾನೆ ಅಂತ ಹೇಳ್ಬಿಟ್ಟು ಇನ್ನೂ ಯಾರೂ ಹುಡುಗರು ಬಂದಿರಲಿಲ್ಲ, ಹಾಗಾಗಿ ಕುತ್ಕೊಳ್ರಿ ಅಂತ ಹೇಳಿದ್ರು, ಕೂತ್ಕೊಂಡ್ವಿ. ಮತ್ತು ನೇತ್ರಂದು ಸ್ವಲ್ಪ ಏನೋ ಫೋಟೋ ಮತ್ತು ವೀಡಿಯೋ ಬೇಕಾಗಿತ್ತಂತೆ, ಹಾಗಾಗಿ ಅವರು ತಗೊತಾ ಇದ್ದರು. ವೇದು ಪಾಪು ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ.
ನಮ್ಮ ವೇದು ಪಾಪುಗಂತೂ ಇವನ್ನೆಲ್ಲ ಬಿಟ್ಟು ಊರಿಗೆ ಬರೋಕ್ಕೆ ಮನಸ್ಸೇ ಇಲ್ಲ, ಇಲ್ಲೇ ಇದ್ಬಿಡಬೇಕು ಅಂತ ಅವನು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಅದಾದಮೇಲೆ ಮನೆಗೆ ಬಂದು ನನ್ನ ತಂಗಿ ವೇದು ಪಾಪು ಆಗುತ್ತೆ, ಮತ್ತು ನನ್ನ ತಮ್ಮನ ಹೆಂಡ್ತಿನೂ ಪ್ರೆಗ್ನೆಂಟ್ ಇದ್ದಾಳಲ್ವ, ಪಾಯಸ ಏನಾದರೂ ಮಾಡ್ಬೋದು ಅಂತ ಎಲ್ಲ ಆರಂಭಿಸ್ಕೊತಾ ಇದ್ಲು. ಇವಳು ದೊಡ್ಡ ತಂಗಿ ಬಂದುಬಿಟ್ಟು ಕಾಯೆಲ್ಲ ತುರ್ಕೊಡ್ತಾ ಇದ್ಲು. ಅವಳು ಹೆಸರು ಬೇಳೆ ಎಲ್ಲ ಫ್ರೈ ಮಾಡ್ಕೊತ ಪಾಯಸಕ್ಕೆ ಇಡ್ತಾ ಇದ್ಲು. ಇದನ್ನೆಲ್ಲ ನೋಡ್ತಾ ನೆನೆಸ್ಕೊತ ಊರಿಗೆ ಹೋಗೋಕ್ಕೆ ಮನಸ್ಸಿಲ್ಲ. ವೇದು ಪಾಪು ಥರ ನನಗೂ ಆಗಿದೆ. ಇದು ಪಾಯಸ ಮಾಡ್ತೀನಿ ವೇದು ಪಾಪುನೂ ಇದಾನಲ್ವಾ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಒಂದು ಟೈಮ್ ಹೇಳಿದ್ದಾಳೆ. ನನ್ನ ತಮ್ಮ ಇನ್ನೂ ಯಾವಾಗ ಪಾಯಸ ಮಾಡೋದು ಅಂತ ಕೇಳಿದ್ದಕ್ಕೆ ನೀನು ನಿನ್ನ ಹೆಂಡ್ತಿನ ಪ್ರೆಗ್ನೆಂಟ್ ಅಂತ ಹೇಳ್ಬಿಟ್ಟು ತುಂಬ ಕಾಮಿಡಿಯಾಗಿ ನಗ್ತಾ ಇದ್ದೀವಿ ನಾನು ನನ್ನ ತಂಗಿರೆಲ್ಲ. ಅವಳೇ ಎಲ್ಲೋ ಇದ್ದಾಳೆ, ಇವನು ಸುಮ್ಮನೆ ಅದು ಬೇಕು ಇದು ಬೇಕು ಅಂತ ಮಾಡಿಸ್ಕೊಂಡು ತಿಂತಾನಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಲ್ಟೇಜ್ ಇದ್ವು, ಹಂಗಾಗಿ ತರಿಸ್ಬೇಕಂತ ಇದ್ದಾರೆ. ಇವಾಗ ಬಂದುಬಿಟ್ಟು ನನ್ನ ತಮ್ಮ ಮಸಾಲೆ ಪುರಿ ತೊಗೊಬಂದಿದ್ದ, ಹಂಗಾಗಿ ನನ್ನ ತಂಗಿ ನೋಡ್ತಾ ಇರ್ಬೋದು ಕುಸ್ತಿ ಬಿದ್ದು ಬಿಚ್ತಾ ಇದ್ದಾಳೆ ಕವರ್ನ. ಅಂತೂ ಇಂತೂ ಓಪನ್ ಮಾಡಿ ಮಸಾಲೆ ಪುರಿ ಅಂತೂ ಗಮ್ ಅಂತ ಸ್ಮೆಲ್ ಬರ್ತಾಯಿದೆ, ತುಂಬ ಸಖತ್ತಾಗಿರುತ್ತೆ ಅಂತ ಅನಿಸುತ್ತೆ ಟೇಸ್ಟು. ಈ ಥರ ನಗ್ನಗ್ತಾ ಎಲ್ಲರೂ ಕಾಮಿಡಿ ಮಾಡ್ಕೊತ ಮುಗಿಸಿದ್ವಿ ಇವತ್ತಿನ ಡೇ ಅಂತಂದು. ನನ್ನ ತಮ್ಮನಿಗೆ ಹೇಳ್ತಾ ಇದ್ದೀನಿ ಊರಿಗೆ ಬಿಟ್ಟು ಬಂದುಬಿಡಬೇಕು ನಮ್ಮನ್ನ ಪಾಯಸ ತಿಂದ ತಕ್ಷಣ ಅಂತ. ಆಯಿತು ಅಂತ ಹೇಳಿದ್ದೀನಿ. ಅದಾದಮೇಲೆ ವೇದು ಪಾಪುಗೆ ಅಂತ್ರ ಕೂಡ ಬರೆಸ್ಬೇಕು ಇವತ್ತು. ವೇದು ಪಾಪು ಅಂತೂ ಕೂತ್ಕೊಂಡು ಕಾಯ್ತಾ ಇದ್ದಾನೆ ಅವ್ರ ಚಿಕ್ಕಪ್ಪನ ಜೊತೆ. ಬೇಗ ಅಂತ್ರ ಬರೆಸ್ಕೊಂಡು ಒಂದು 5:30 6 ಗಂಟೆಗೆ ಎಷ್ಟು ಊರಲ್ಲಿ ಇರ್ತೀವಿ ಇವತ್ತು ನಾವು. ವೇದು ಪಾಪ ಒಂದು ಎಷ್ಟೊತ್ತಿಗೆ ಕೊಡ್ತಾರೋ ಅಂತ ಕಾಯ್ತಾ ಇದ್ದಾನೆ. ಇವಾಗ ಎಲ್ರಿಗೂ ಕೂಡ ಕೊಟ್ಟಿದ್ದಾಯಿತು, ನಾವು ಕೂಡ ಟೇಸ್ಟ್ ಮಾಡಿದ್ವಿ, ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಅದಾದಮೇಲೆ ನೆಕ್ಸ್ಟ್ ಡೇಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಶುಕ್ರವಾರಕ್ಕೆ. ಇದು ಬಂದುಬಿಟ್ಟು ರಾತ್ರಿಯೇ ಅವರ ಅಪ್ಪಾಜಿ ತರಕಾರಿ ಎಲ್ಲ ತೊಗೊಬಂದಿದ್ರು, ಸೊಪ್ಪು ಕೂಡ ತಂದಿದ್ರಲ್ವ, ಹಂಗಾಗಿ ಇವತ್ತು ಫಸ್ಟ್ ಡೇ ಫ್ರೆಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಉಳ್ಸೊಪ್ಪು ಮಾಡ್ತಾಯಿದ್ದೀವಿ. ಇದು ಬಂದು ಫ್ರೈಡ್ ರೈಸ್ ಪೌಡರು. ಇದು ನಾನು ಊರಲ್ಲೇ ತೊಗೊಂಬಂದೆ, ನನಗೆ ದುರ್ಗದಲ್ಲಿ ಅಷ್ಟಾಗಿ ಎಲ್ಲೂ ಸಿಗಲಿಲ್ಲ ಇದೇ ಥರ ಮಸಾಲ. ಇದಂತೂ ಸಖತ್ತಾಗಿರುತ್ತೆ ಟೇಸ್ಟು, ಹಾಗಾಗಿ ಊರಿಂದನೇ ತೊಗೊಂಬಂದಿದ್ದೀನಿ ಒಂದು 4 ಪ್ಯಾಕೆಟು. ಇದಾದಮೇಲೆ ಎಲ್ಲನೂ ಹೆಚ್ಕೊತಾ ಇದ್ದೀನಿ ಸಾಂಬಾರಿಗೆಲ್ಲ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಅದನ್ನೆಲ್ಲ. ಫಸ್ಟು ಸಾಂಬಾರೆಲ್ಲ ಮಾಡಿಕೊಂಡು ಅದಾದಮೇಲೆ ತರಕಾರಿನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ. ನಿನ್ನೆ ಸಂಜೆ ಬಂದು ನನ್ನ ತಮ್ಮ ಪಾಪ ಬಿಟ್ಬಿಟ್ಟು ಹೋದ. ಮಳೆ ಅಂತೂ ತುಂಬ ಮಳೆ, ಒಟ್ಟು ಅವನು ಕೂಡ ಮಳೇಲಿ ನೆಂದಿಲ್ಲ. ನಾವು ಕೂಡ ಮನೆಗೆ ಬಂದಮೇಲೆ ತುಂಬ ಮಳೆ ಬಂತು. ಎಲ್ಲಿ ನನ್ನ ತಮ್ಮ ನೆಂದು ಬಿಡ್ತಾನೋ ಅಂತ ಅದೇ ಚಿಂತೆಯಲ್ಲಿದ್ವಿ. ಮನೆಗೆ ಹೋದ ತಕ್ಷಣ ಪಾಪ ಫೋನ್ ಮಾಡಿ ಕೇಳಿದೆ, ಇಲ್ಲ ಅಂತ ಹೇಳ್ದ. ಅದಾದಮೇಲೆ ನೋಡ್ತಾ ಇರ್ಬೋದು ಸೊಪ್ಪಿನ ಸಾಂಬಾರು ಜೊತೆ ಮುದ್ದೆ ಅನ್ನ ಕೂಡ ಮಾಡ್ಕೊತೀನಿ ನಾನು. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಸೇರಿಸಿದ್ದೀನಿ. ಇವಾಗ ಬಂದುಬಿಟ್ಟು ಒಗ್ಗರಣೆ ಹಾಕ್ಕೊಂಬಿಟ್ಟು ಸ್ವಲ್ಪ ಸಾಂಬಾರು ಅದರಲ್ಲಿ ಹಾಕ್ಕೊಂಡೆ.
ಇದು ಆಲ್ಮೋಸ್ಟು ಎಲ್ರಿಗೂ ಈ ಸಾಂಬಾರು ಅಂದರೆ ಇಷ್ಟ ಅಂತ ಅನಿಸುತ್ತೆ, ನನಗೂ ಕೂಡ ಇಷ್ಟ. ವಾರದಲ್ಲಿ ಒಂದು ಟೈಮ್ ಆದರೂ ಈ ಥರ ಸಾಂಬಾರು, ಬದನೆಕಾಯಿ ಚಟ್ನಿ ಇದೆಲ್ಲ ಮಾಡ್ಕೊತಿರ್ತೀನಿ. ಅದಾದಮೇಲೆ ಊಟ ಎಲ್ಲ ಮುಗಿಸಿ ಅವ್ರ ಅಪ್ಪಾಜಿನೂ ಹೋದರು, ನಮ್ಮದು ಕೂಡ ಊಟ ಆಯಿತು. ಮತ್ತು ಮಧುರದ್ದು ಕೂಡ ಊಟ ಹಾಕ್ತಾಯಿದೆ. ವೇದು ಪಾಪು ಊಟ ಮಾಡಿಸ್ತಾ ಅವಳು ಊಟ ಮಾಡ್ತಾ ಇದ್ದಾಳೆ. ನನಗೆ ಯಾಕೋ ಸ್ವಲ್ಪ ಟ್ಯಾಬ್ಲೆಟ್ಸ್ ತಗೊಂಡಿರೋದ್ರಿಂದ ಸ್ವಲ್ಪ ಬೇಗ ಹೊಟ್ಟೆ ಹಸ್ತಿತ್ತು, ಹಂಗಾಗಿ ಊಟ ಆಯಿತು. ಇವಾಗ ನುಪೂರ್ ಮೆಹಂದಿನ ಕಲಿಸ್ಬಿಟ್ಟಿಡೋಣ ಅಂತ ಇಡ್ತಾಯಿದ್ದೀನಿ. 1 ಅವರ್ ಆದರೂ ಇದು ಚೆನ್ನಾಗಿ ನೆಂದರೆ ಚೆನ್ನಾಗಿರುತ್ತೆ, ಹಾಗಾಗಿ. ಇದಾದಮೇಲೆ ವೇದು ಪಾಪು ಸರಿಯಾಗಿ ಊಟ ಮಾಡಿಲ್ಲ, ಅವನಿಗೆ ಊಟ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಕೈಯಲ್ಲಿ ಕಲ್ಸೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಕಡ್ಡಿ ತಗೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತಿರುಗಿಸ್ತಾ ಇದ್ದೀನಿ. ನಮ್ಮ ವೇದು ಪಾಪುಗಂತೂ ಅವ್ರ ಅಣ್ಣವ್ರದ್ದೇ ಚಿಂತೆ, ಊರಿಗೆ ಯಾವಾಗ ಹೋಗೋಣ, ಊರಿಗೆ ಯಾವಾಗ ಹೋಗೋಣ ಅಂತ ಮತ್ತೇನೋ ಕೇಳ್ತಾ ಇದ್ದಾನೆ. ಸರಿ ಹೋಗೋಣಂತೆ ಅಂತ ಹೇಳ್ತಾ ಇದ್ದೀನಿ. ಮಧುರಾಗೆ ಇನ್ನು ಸೋಮವಾರದವರೆಗೂ ಸ್ಕೂಲ್ ರಜೆ, ಸೋಮವಾರ ಹೋಗಬೇಕು, ಸ್ಪೋರ್ಟ್ಸ್ ಐತೆ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಆರಾಮಾಗಿದ್ವಿ. ಹೆಂಗೋ ಮಧುರ ಇರ್ತಾಳೆ ಅಂತ. ವೇದು ಪಾಪ ಅಂತೂ ಫುಲ್ಲು ಡ್ಯಾನ್ಸು, ಚಿಂಟು TV ನೋಡಿಕೊಂಡು ಅಲ್ಲಿ ಯಾವ ಥರ ಇದು ಮಾಡ್ತಿದ್ರು ಅದಕ್ಕೆ ತಕ್ಕಂತೆ ಸ್ಟೆಪ್ ಹಾಕ್ಕೊತ ಆರಾಮಾಗಿ ಆಟ ಆಡ್ಕೊತಿದ್ದಾನೆ. ಮಧುರ ಜೊತೆ ಊಟ ಮಾಡು ಅಂದರೆ ಮಾಡಲಿಲ್ಲ, ಹಂಗಾಗಿ ಇವಾಗ ನಾನೇ ಊಟ ಮಾಡಿಸ್ಬೇಕು. ಮೆಹಂದಿನೆಲ್ಲ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಿ ಮಧುರಾಗೆ ಎಲ್ಲ ತಲೆ ನೋಡಿಬಿಟ್ಟು ಎಲ್ಲ ಕೆಲಸ ಮುಗೀತು. ನುಪೂರ್ ಮೆಹಂದಿನ ಇವಾಗ ಗ್ರೇ ಹೇರ್ಸ್ ಎಲ್ಲ ರೆಡ್ ಹೇರ್ಸ್ ಆಗಿದ್ದಾವೆ. ಇವಾಗ ಪಟ್ಲಿ ಮರಿಗೆ ಬಾಯ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ. ಸಡನ್ನಾಗಿ ಚಿಂಟು ಹಾಸ್ಟೆಲಿಂದ ಕಾಲ್ ಬಂತು, ಹಂಗಾಗಿ ಅವಳು ಅರ್ಜೆಂಟ್ ಹೋಗಬೇಕು, ನಾಳೆ ಶನಿವಾರ ಟೆಸ್ಟ್ ಇದ್ದಾವೆ ಅಂತ ಹೇಳ್ಬಿಟ್ಟು ಹೊರಟ್ಲು. ಎಲ್ಲ ಕೆಲಸನೂ ಬೆಳಗ್ಗೆಯಿಂದ ಅವಳೇ ಪಾತ್ರೆ ಎಲ್ಲ ತೊಳೆದು 2 ಡ್ರಮ್ಮೆಲ್ಲ ನೀಟಾಗಿ ತಿಕ್ಕಿ ವಾಶ್ ಮಾಡಿಟ್ಟು ಹೊರಟಿದ್ದಾಳೆ. ತುಂಬ ಬೇಜಾರಾಗುತ್ತೆ ಮಧುರನ ಕಳ್ಸೋದಕ್ಕೆ. ಇದು ಪಾಪು ಬಂದು ಪಟ್ಲಿ ಮರಿಗೆ ಬಾಯ್ ಹೇಳ್ತಾ ಇದ್ದಾನೆ. ನಾನು ಭಾನುವಾರದವರೆಗೂ ಇರ್ತಾಳೆ, ಸೋಮವಾರ ಬೆಳಗ್ಗೆ 7:30 ಬಸ್ಸಿಗೆ ಕಳಿಸ್ಬೇಕು ಅಂತ ನನ್ನ ಆಸೆ, ಬಟ್ ಹೋಗ್ತಾ ಇದ್ದಾಳೆ ಮಧುರ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. Thank you for watching. Thank you to all.